ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicryrajgpet. ಸ್ನೇಹಿತರೆ, ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ 1970 ಮತ್ತು 80ರ ದಶಕದಲ್ಲಿ ಈ ಮಿಮಿಕ್ರಿ ಸ್ವಲ್ಪ ಅಷ್ಟೊಂದು ಪ್ರಚಲಿತದಲ್ಲಿ ಇರಲಿಲ್ಲ. ಹಾಗಾಗಿ ಸುಮಾರು ಒಂದು ಹಾಗೆ ಇತ್ತು, ಆದರೆ ಮಿಮಿಕ್ರಿ ಇತ್ತು. ಇದ್ದಾಗ ಆಡಿಯನ್ಸ್ಗಳು, ಜನಗಳು ಏನು ತಿಳ್ಕೊತಾ ಇದ್ರು ಅಂತಂದರೆ, ಒಂದು ಮಿಮಿಕ್ರಿ ಒಂದು ಪ್ರಾಣಿಗಳದ್ದಾಗ್ಬೋದು, ಒಂದು ಪಕ್ಷಿಗಳದ್ದಾಗ್ಬೋದು, ಒಂದು ರೈಲ್ ಶಬ್ದ ಆಗ್ಬೋದು, ಬಸ್ಸಿನ ಒಂದು ಶಬ್ದ ಆಗ್ಬೋದು, ಅದನ್ನೆಲ್ಲ ಕೂಡ ಮಿಮಿಕ್ರಿ ಪಟ್ಟು ಮಾಡ್ತಾಯಿದ್ದಾಗ ಆಡಿಯನ್ಸ್ಗಳು ಏನು ಹೇಳ್ತಿದ್ರು ಅಂದರೆ, ಈ ಮೈಕಲ್ಲಿ ಇಟ್ಕೊಂಡು ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಬಾರಿಸ್ತಾ ಇರ್ಬೋದು ಅಂತ ಅನ್ಕೋತಾ ಇದ್ರು. ಆದರೆ ಈಗ ಕಾಲ ಬದಲಾವಣೆ ಆಗಿದೆ, ಮಿಮಿಕ್ರಿ ಏನು ಅಂತ ಜನಗಳಿಗೆ ಗೊತ್ತಾಗಿದೆ. ಹಾಗಾಗಿ ಮಿಮಿಕ್ರಿ ಮಾಡೋದು ಒಂದು ಕಲೆ. ಈ ಕಲೆ ಹೇಗೆ ಮಾಡೋದು ಅಂತಂತಂದರೆ, ಈಗ ನಾವು ಮಿಮಿಕ್ರಿನ ಒಬ್ಬ ತಾಯಿಯಿಂದ ನಾವು ಕಲಿಬೋದು. ಯಾಕಂದರೆ ತಾಯಿ ಎಷ್ಟು ಮಿಮಿಕ್ರಿ ಮಾಡ್ತಾಳೆ ಅಂತಂತಂದರೆ, ಕೇಳಿ ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಂದು ತಾಯಿ ಒಂದು ಮಗುನ ಆಟ ಆಡಿಸ್ಬೇಕಾದ್ರೆ, ಅಲ್ಲಲ್ಲಲ್ಲಲ್ಲಲ್ಲಿ ಭಾಳ ಮುದ್ದು ಕಣಕಂತ ನಾವು ಏನು ರಾಜ್ಕುಮಾರ್ ಕಣ ಕಣ ಕಾಣ್ತೀಯಕ್ಕಪ್ಪ, ಹೋ ಭಾಳ ಮುದ್ದು ಅಂತ ಏನೋ ಮಗುನ ಮುತ್ತಿಕೊಳ್ಳೋದು. ಅಲ್ಲಲ್ಲೇ ನೋಡು ಚಂದಮಾಮ ನೋಡು, ಚಂದಮಾಮ ನೋಡು, ಅವು ಅಲ್ಲಲ್ಲಿ ಕಲ್ಲೆ ಕೊಡಲೆ ಪಲ್ಲೆ ಕೊಡಲೆ, ಅವು ನನ್ನ ಮುದ್ದು ನನ್ನ ಬಂಗಾರ ಅಂತ ಒಂದು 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 ಬಾಡಿ ಲ್ಯಾಂಗ್ವೇಜು, ಅದು ಮುಖದ ಎಕ್ಸ್ಪ್ರೆಷನ್ ಎಲ್ಲ ಒಂದು ಕಡೆ ಆಯ್ತು. ಹಾಗೆ ಯಾರೋ ನೆಂಟರು, ಯಾರ ಸಡನ್ನಾಗಿ ನೆಂಟರು ಬಂದ್ಬಿಟ್ಟಾಗ, ಓಹೋ ಈಗ ಬಂದ್ರಾ, ಬನ್ನಿ ಬನ್ನಿ ಕೂತ್ಕೊಳ್ಳಿ, ಕಾಫಿ ಮಾಡಿದ್ರ, ತಿಂಡಿ ಮಾಡಿದ್ರ, ಏನು ಸಮಾಚಾರ, ಮನೇಲಿ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ನೋಡಿ, ಅದು ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗ್ತಿತ್ತು. ಹಾಗೆ ಮಗಳು ಕಾಲೇಜಿಂದ ಲೇಟಾಗಿ ಬಂದಾಗ ಆ ತಾಯಿ ಹೇಳ್ತಾಳೆ, ಏಯ್ ಯಾಕೆ ಇಷ್ಟು ಲೇಟು, ಹಾಂ ಏನು ಯಾರ ಜೊತೆ ನೀನು ಇಷ್ಟ ಮಟ್ಟ ಸುತ್ತಾಡ್ತಿದ್ದ ಮಾಡ್ತಿದ್ದ, ಇಷ್ಟೊತ್ತಾಗುತ್ತೆ ಲೇಟ್ ಬರೋದು, ಓ ಅಂತಂತ ಅಂತಾರೆ. ಇದು ನೋಡಿ, ಅದು ಬಾಡಿ ಲ್ಯಾಂಗ್ವೇಜು ಆ ಥರ. ಹಾಗೆ ಒಂದೊಂದು ಮನೆಯಲ್ಲೂ ಕೂಡ ಒಬ್ಬೊಬ್ಬರು ಕೆಲಸ ಯಾವ್ಯಾವ ರೀತಿ ಮಾತಾಡ್ತಾರೆ ಅದೇ ರೀತಿ ಅವ್ರ ಮನೆ ಕೆಲಸದವ್ರಿಗೂ ಕೂಡ ಎಫೆಕ್ಟ್ ಆಗಿರ್ತದೆ. ಈಗ ನೋಡಿ, ಮುಖ್ಯಮಂತ್ರಿ ಚಂದ್ರು ಅವರ ಒಂದು ಮನೆಯಲ್ಲಿ ಒಂದು ಹೆಂಗಸು ಪಾತ್ರೆ ಬೆಳಿಕೊಂಡು ಹೋಗ್ತಿರ್ಬೇಕಾದ್ರೆ ಅವ ಪಾತ್ರೆ ಅಮ್ಮನ ಕೇಳಿದಾಗ, ಅಮ್ಮ ಮುಖ್ಯಮಂತ್ರಿ ಚಂದ್ರು ಅವರ ಮನೇಲಿದ್ದಾಗ ಅಂತ ಕೇಳಿದಾಗ ಆ ಅಮ್ಮ ಮುಖ್ಯಮಂತ್ರಿ ಚಂದ್ರು ಅವ್ರನ್ನ ನೋಡಿ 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 ಅವ್ರ ಥರನೇ ಕಲ್ತ್ಬಿಟ್ಟಿದ್ದಾರೆ. ಓ ಇಲ್ಲಪ್ಪ ಸ್ವಾಮಿ, ಇಲ್ಲ ಅವ್ರು ಬಂದಿಲ್ಲ, ನಾಳೆ ಬನ್ನಿ, ಇಲ್ಲ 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 ಅವ್ರು ಇಲ್ಲ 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 ಆಬಲಿ ಬನ್ನಿ ಅಂತಂತಾರೆ. ಹಾಗೆ ನಾವು ಇನ್ನೊಬ್ಬರು ಈ ಬಾಲಣ್ಣವ್ರ ಮನೆಗೆ ಹೋದಾಗ, ಅಣ್ಣ ಬಾಲಣ್ಣವ್ರ ಮನೆಗೆ ಹೋದಾಗ ಅವರು ಒಬ್ಬರು ಇರ್ತಾರೆ, ಯಾರು ಅಂತಂದರೆ ಅವರು ವಾಚ್ಮನ್ ಇರ್ತಾರೆ. ವಾಚ್ಮನ್, ಸರ್ ಬಾಲಣ್ಣವ್ರು ಇದ್ದಾರಾ? ಅವ್ರಿಗಿಲ್ಲ, ಎಲ್ಲೋ ಹೋಗಿದ್ದಾರೆ, ನೀವು ಬನ್ನಿ, ನಾಳೆ ಬನ್ನಿ, ಇವತ್ತು ಸಿಗಲ್ಲ ಕಣ್ರೀ, ನಾಳೆ ಬನ್ನಿ, ಬೇಕಾದರೆ ಇದು ಸ್ವಲ್ಪ ಇದು ಕಾದು ಹೋಗ್ರಪ್ಪ, ಕಾದೋಗಿ ಅಂತ ಹೇಳ್ತಾರೆ. ಅಂದರೆ ಆ ಬಾಲಣ್ಣವ್ರು ನೋಡಿ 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 ಆ ವಾಚ್ಮ್ಯಾನು ಅದೇ ರೀತಿ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಹಾಗೆ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆಗೆ ಹೋದಾಗ ಅಲ್ಲಿ ಕುಂತಿರ್ತಕ್ಕಂಥ ವಾಚ್ಮ್ಯಾನನ್ನು ಕೇಳ್ತೀವಿ, ಸರ್, ಅಣ್ಣವರು ರಾಜ್ಕುಮಾರ್ ಅವರು ಇದ್ದಾರಾ ಅಂತ ಕೇಳಿದಾಗ, ಇಲ್ಲ ಅವರು ಎಲ್ಲೋ ಶೂಟಿಂಗ್ ಹೋಗಿದ್ದಾರೆ, ನಾಳೆ ಬನ್ನಿ. ಓ ಪಾಪ ದೂರದಿಂದ ಬಂದ್ರಿ ಅಂತ ಕಾಣುತ್ತೆ, ಪಾಪ ನೀವಿದ್ರೆ ಭಾಳ ಸಂತೋಷ ಪಡೋರು. ಇಲ್ಲ ಇಲ್ಲ, ನಾಳೆ ಬನ್ನಿ, ಇವತ್ತು ಅವರು ಸಿಗೋದಿಲ್ಲ, ಎಲ್ಲೋ ಆ ಕಡೆ ಶೂಟಿಂಗ್ ಹೊರ್ಟೋಗ್ಬಿಟ್ಟಿದ್ದಾರೆ, ನಾಳೆ ಬಂದರೆ ಸಿಗ್ತಾರೆ, ಬನ್ನಿ. ನೋಡಿ, ಅಣ್ಣವ್ರನ್ನ ನೋಡಿ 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 ಅಲ್ಲಿರ್ತಕ್ಕಂಥ ವಾಚ್ಮನ್ನು ಕೂಡ ಅಣ್ಣವ್ರ ಥರನೇ ಮಾತಾಡೋದು ಕಲ್ತಾರೆ. ಹಾಗೆ ಈಗ ಟೈಗರ್ ಪ್ರಭಾಕರ್ ಅವರು ಧ್ವನಿ ಮಾಡಬೇಕು ಅಂತಂದರೆ ಒಂದು ವೆರಿ ಸಿಂಪಲ್. ಯಾರು ನೀವು ಕೋಪದಲ್ಲಿ ಏನಾರ ಒಂದೆರಡು ಮಾತಾಡಿದಾಗ ಆ ವ್ಯಕ್ತಿ ಏಯ್ ನೋಡೋ ಏನಾರ ಮಾಡ್ತೀನಿ ನಿನ್ಗೆ ಅನ್ನಲ್ವಾ, ಅದೇ ರೀತಿ ಪ್ರಭಾಕರ್ ಅವ್ರ ಧ್ವನಿನೂ ಬರ್ತಾರೆ. ಏಯ್ ನಾನು ಒಂದು ವಿಷಯ ಹೇಳ್ತೀನಿ ಕೇಳೋ, ನೀ ಏನೇ ಮಾಡಿದ್ರು ಅದನ್ನು ಯಾವುದೇ ರೀತಿ ತೆಗೆಯೋದಕ್ಕಾಗಲ್ಲ. I am right. ನೀನು ಎಷ್ಟೇ ಸಲ ಹೋದರೂ ಕೂಡ ಆತನ ಮನಸ್ಸನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗೋದಲ್ಲ. That is my right. ಇದು ಪ್ರಭಾಕರ್ ಅವ್ರ ಧ್ವನಿ ಮಾಡ್ತಾರೆ. ಅದೇ ರೀತಿ ಅಂಬರೀಷ್ ಅವ್ರ ಧ್ವನಿ ಏನಿಲ್ಲ, ಅವರು ಯಾರು ನೀವು ಮಾತಾಡಬೇಕಾದ್ರೆ ಲೇ ಅಂತ ಕರೆಯಲ್ವ, ಅದೇ ರೀತಿ ನಡೆ ನಾರ್ಗೆ ಹೇಳ್ತಕ್ಕಂಥದ್ದು ಒಂದು ವಿಷಯ ನಡೆ, ಸಾವಿರಾರು ಜನ ಬರಲಿ ಸಾವಿರಾರು ಜನ ಹೋಗಲಿ, ಆದರೆ ಒಂದು ವಿಷಯ, ನಾವು ಏನು ಕೆಲಸ ಮಾಡ್ತೀವಿ ಏನು ಮಾಡ್ತೀವಿ ಎಲ್ಲ ಆ ಭಗವಂತನ ಇಚ್ಛೆಯಲ್ಲಿ ಎಲ್ಲ ನಿರ್ಧಾರ ಆಗೋಗಿರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಒಂದೇ, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಎಲ್ಲರೂ ಕೂಡ ಬದುಕಬೇಕು ಅಂತ ಭಗವಂತ ಎಲ್ಲರೂ ಕೂಡ ಒಂದೇ ರೀತಿಲಿ ಮಾಡಿಲ್ಲ. ನಾವು ನಾವು ಮಾಡ್ಕೊಂಡ್ರೆ ಕರ್ಮಕ್ಕೆ ನಾವು ನಾವು ಅನುಭವಿಸ್ಬೇಕು ಅಷ್ಟೇ. ಎಸ್, ಇದು ಅಂಬರೀಷ್ ಅವ್ರ ಧ್ವನಿ ಈ ಥರ ಮಾತಾಡ್ತಾರೆ. ಹಾಗಾಗಿ ಮಿಮಿಕ್ರಿ ಭಾಳ ಸುಂದರವಾಗಿರ್ತಕ್ಕಂಥದ್ದು, ಕಲಿಬೋದು, ಏನಿಲ್ಲ, ತಾವೆಲ್ಲ ಪ್ರಯತ್ನ ಪಡ್ಬೋದು. ನಾವೇನು ದೊಡ್ಡ ಮಿಮಿಕ್ರಿ ಪಟು ಅಲ್ಲ, ನಾವು ನೋಡಿ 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 ಸ್ವಲ್ಪ ಅವ್ರಿಗೆ ಮಾತಾಡಿ ಮಾತಾಡಿ ಕೇಳಿ ಕೇಳಿ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಲ್ಲೂ ಕೂಡ, ಪ್ರತಿಯೊಂದು ವೆಹಿಕಲ್ಸ್ ಸೌಂಡಲ್ಲೂ ಕೂಡ ಮಿಮಿಕ್ರಿ ಎಂದು ಇರ್ತದೆ. ಹಾಗಾಗಿ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.